ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ಯುವ ನಾಯಕರಾದ ಅಭಿರೆಡ್ಡಿರವರ ಹುಟ್ಟುಹಬ್ಬ ಅಂಗವಾಗಿ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಸ್ನೇಹಿತರು ಯುವ ನಾಯಕರಾದ ಅಭಿರೆಡ್ಡಿರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಮಂಚನಹಳ್ಳಿ ನವೀನ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಹಾರೋಹಳ್ಳಿ ಮಂಜುನಾಥ್, ಮಾಯಸಂದ್ರ ಮಂಜುನಾಥ್, ಅಶೋಕ್ ಮಹಾರಾಜ್, ಗುಡ್ಡಹಟ್ಟಿ ಅನಿಲ್, ಜಿಗಳ ಬಾಬು, ಅತ್ತಿಬೆಲೆ ಸಂಘರ್ಷ, ಜೈಭೀಮ್ ಸೂರಿ, ದೀಪು, ಸಂದೀಪ್, ಪ್ರಜ್ವಲ್, ಜಿಗಳ ದುರ್ಗೇಶ್ ಮತ್ತಿತರರು ಹಾಜರಿದ್ದರು.
ಕಾಂಗ್ರೆಸ್ ಯುವ ಮುಖಂಡರು ಅತ್ತಿಬೆಲೆ ಅಭಿರೆಡ್ಡಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಸರಳವಾಗಿ ಸಾಮಾಜಿಕ ಚಟುವಟಿಕೆ ಕೆಲಸಗಳನ್ನು ಮಾಡಿಕೊಂಡು ಯುವಕರಿಗೆ ಕ್ರೀಡೆಗಳಿಗಾಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಗಿಡ ಮರಗಳನ್ನು ಬೆಳೆಸೋದ್ರ ಮುಖಾಂತರ ಇರ್ಬೋದು, ಬಹಳ ಉನ್ನತವಾಗಿ ಪ್ರತಿ ವರ್ಷದಂತೆ ಸರಳವಾಗಿ ಆಚರಣೆ ಮಾಡ್ಕೊತಾರೆ. ಅವ್ರಿಗೆ ಭಗವಂತ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಇನ್ನೂ ಹೆಚ್ಚಿನಾಗಿ ಯುವಕರಿಗ ಮಾರ್ಗದರ್ಶಿನಿಯಾಗಿ ಹೋಗಲಿ ಅವರು. ಮುಂದಿನ ದಿನಗಳಲ್ಲಿ ಅವರು ನಮ್ಮ ಅತ್ತಿಬೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ಒಂದು ಕೌನ್ಸಿಲರ್ ಆಗಬೇಕಂತ ನಮ್ಮ ಬಯಕೆ, ನಮ್ಮ ವೈಯಕ್ತಿಕವಾದ ಬಯಕೆ. ಅವರಾಗಲಿ, ನಾವು ಯಾವತ್ತೂ ಅಭಿವೃದ್ಧಿ ಜೊತೆಲಿ ಇರ್ತೀವಿ. ಅವರಿಗೆ ನಾವು ಏನೇ ಸಹಾಯ ಇದ್ರೂ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.
ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ಆನೇಕಲ್ ತಾಲೂಕಿನ ಆಶಾ ಕಿರಣ ಅಭಿರೆಡ್ಡಿಯವರು ಅನೇಕ ಉತ್ತಮ ಕಾರ್ಯಗಳನ್ನು ನಮ್ಮ ತಾಲೂಕಿನಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ಅದೇ ರೀತಿ ಉತ್ತಮವಾದ ಯುವ ಶಕ್ತಿಯನ್ನು ನಮ್ಮ ಅಭಿರೆಡ್ಡಿಯವರು ತುಂಬಾ ಚೆನ್ನಾಗಿ ಸಹಕಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಳ್ಳೆ ಯುವಕರನ್ನು ಸೃಷ್ಟಿ ಮಾಡಿ ಸಾವಿರಾರು ಯುವಕರಿದ್ದಾರೆ, ಅವರಿಗೆ ತುಂಬಾ ಸಪೋರ್ಟ್ ಮಾಡಿಕೊಂಡು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಈ ದಿನ ನಮ್ಮ ಸಿಪಾನಿ ಸೇವಾ ಸಮಿತಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಹಾಗೆ ಸ್ಕೂಲ್ಗಳ ಮಕ್ಕಳಿಗೆ ಬುಕ್ಗಳನ್ನು ವಿತರಣೆ ಮಾಡಿದ್ದಾರೆ. ಅದೇ ರೀತಿ ಇದೇ ರೀತಿ ಒಳ್ಳೆ ಕೆಲಸಗಳನ್ನು ಪ್ರತಿ ವರ್ಷದಿಂದ ಈ ವರ್ಷವೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಪ್ರತಿ ವರ್ಷ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗ ಏನಿದೆ, ನಮ್ಮ ತಾಲೂಕಿನ ಯುವಕ ಕಣ್ಮಣಿಗಳಾಗಿರ್ತಂಥ ಆರೋಹಳ್ಳಿ ಮಂಜಣ್ಣವರಾಗಿರ್ಬೋದು, ಅಶೋಕ್ ಆಗಿರ್ಬೋದು, ಲಾಯರ್ ಮಂಜಣ್ಣ ಆಗಿರ್ಬೋದು, ಪ್ರಕಾಶ್ ಅವರು, ಸಂಘರ್ಷ್ ಅವರು, ಅದೇ ರೀತಿ ನಮ್ಮ ಎಲ್ಲ ಯುವಕ ಬಂಧುರು, ನಮ್ಮ ಎಲ್ಲರೂ ಸಹ ತುಂಬಾ ಸಹಕಾರದಿಂದ ಸೂರ್ಯನಾರಾಯಣ ಅವರು ತುಂಬಾ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲಾ ಬೋರ್ಡ್ಗಳಲ್ಲೂ ಅಭಿರೆಡ್ಡಿ ಅವರ ಏನು ಹೊಸ ವರ್ಷ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಬೋರ್ಡ್ಗಳನ್ನು ಹಾಕಿ ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನವೀನ್ ಅವರು ಇದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಅವರ ಪ್ರೀತಿಯ ಬಂಧು ಬಳಗದವರು, ಪುನೀತ್ ರಾಜ್ಕುಮಾರ್ ಅವರು, ಎಲ್ಲರಿಗೂ ಒಳ್ಳೇದಾಗಲಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿಕೊಂಡು ಅಭಿರೆಡ್ಡಿಯವರಿಗೂ ದೇವರ ಆರೋಗ್ಯ ಆಯುಸ್ಕೊಟ್ಟು ಕಾಪಾಡಲಿ, ಅವರ ಕುಟುಂಬ ಚೆನ್ನಾಗಿರ್ಲಿ. ನಮ್ಮ ಮಂಜಣ್ಣ ಅವರು ಹೇಳ್ದಂಗೆ ಮುಂದಿನ ದಿನ ಅತ್ತಿಬೆಲೆ ಕೌನ್ಸಿಲರ್ ಆಗಲಿ. ಅದಕ್ಕೆ ನಾವೆಲ್ಲರೂ ಸಹಕಾರ ಇರ್ತೀವಿ, ಅವ್ರ ಹಿಂದೆ ಇದ್ದು ಸಪೋರ್ಟ್ ಮಾಡ್ತೀವಿ. ಮುಂದಿನ ರೀತಿ ಒಳ್ಳೇದಾಗ್ಲಿ ಅಭಿರೆಡ್ಡಿ ಅವ್ರಿಗೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಸಿಪಾನಿ ಆಶ್ರಮದಲ್ಲಿ ನಮ್ಮೆಲ್ಲರ ನೆಚ್ಚಿನ ಸಹೋದರರು, ಸಮಾಜ ಸೇವಕರು, ಹೃದಯವಂತರು, ನಮ್ಮ ಪ್ರೀತಿಯ ಅಭಿರೆಡ್ಡಿಯವರು ಹುಟ್ಟುಹಬ್ಬದ ಕಾರ್ಯಕ್ರಮನ ಇವತ್ತು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾನು ಅವರಿಗೆ ಪ್ರೀತಿಪೂರ್ವಕವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಸಹೋದರರು ಭಾಳ ಉತ್ತಮ ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡಿರುವಂಥ ಮನುಷ್ಯ, ಒಬ್ಬ ಉತ್ತಮ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ದಿನದಂದು ಪ್ರತಿ ವರ್ಷ ಸುಮಾರು ಆಶ್ರಮಗಳಲ್ಲಿ ಮತ್ತು ಒಳ್ಳೆಯ ಸಾಮಾಜಿಕ ಸೇವೆಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಳ್ಳೆಯ ಮನುಷ್ಯ. ಅವರು ಇದೇ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಕೆಲಸಗಳನ್ನ ಪ್ರತಿ ವರ್ಷ ಮಾಡಲಿ. ಮತ್ತು ನಾವೆಲ್ಲರೂ ಸ್ನೇಹಿತರು ಅವ್ರಿಗೆ ಬಯಸೋದೇನೆಂದರೆ, ಎಲ್ಲರಿಗೂ ಸಹ ಒಂದು ಒಳ್ಳೆಯ ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ರಾಜಕೀಯದಲ್ಲೂ ಸಹ ಅವ್ರಿಗೆ ಒಂದು ಅವಕಾಶ ಸಿಕ್ಕಿ ಜನಸೇವೆ ಮಾಡುವಂಥ ಒಂದು ಅವಕಾಶ ಸಿಕ್ಕಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಮತ್ತು ನಮ್ಮೆಲ್ಲ ಹಿರಿಯರು, ಕಿರಿಯರು ಮತ್ತು ಮಂಚನಹಳ್ಳಿ ನವೀನ್ ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಆಶ್ರಮದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತು ಅತಿ ಹೆಚ್ಚಾಗಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ ಬರ್ಲಿ ಅಂತ ಮತ್ತೊಮ್ಮೆ ನಾನು ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಭೀಮ್.
ಆತ್ಮೀಯರು, ಸಹೋದರರು ಆಗಿರ್ತಕ್ಕಂತಹ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ಬೆಳೆದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಮಾಜ ಕಾರ್ಯಗಳನ್ನು ಮತ್ತು ಅದೇ ರೀತಿ ಇಂಥ ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡುತ್ತಾ ಅವರು ಇನ್ನೂ 100 ವರ್ಷ ಬದುಕಿರಲಿ ಅಂತ ಈ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವ್ರ ಮೇಲೆ ಸದಾ ಬಾಬಾ ಸಾಹೇಬ್ ಅಂಬೇಡ್ಕರ್, ಬುದ್ಧರ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ನನ್ನ ಸ್ನೇಹಿತರಾದ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉತ್ತಮವಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ, 100 ವರ್ಷ ಚೆನ್ನಾಗಿರಿ ಬ್ರದರ್.
ನನ್ನ ಪ್ರೀತಿಯ ತಮ್ಮನಾದ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿ ಆನೇಕಲ್ ತಾಲೂಕಲ್ಲಿ ಇವರು ಉನ್ನತ ಮಟ್ಟದಲ್ಲಿದ್ದು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಎಲ್ರಿಗೂ, ಎಲ್ಲ ಸ್ನೇಹಿತರಿಗ ಎಲ್ರಿಗೂ ಅವರಾದಂಥ ಕೈಯಲ್ಲಿ ಕೆಲಸನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಗಲಿ.
ಜೈ ಅಭಿರೆಡ್ಡಿ ಅಂತ ಹೇಳ್ತಾ.
ನಮ್ಮ ಪ್ರೀತಿಯ ಅಣ್ಣನಾದ ಅತ್ತಿಬೆಲೆ ಯುವ ಕಾಂಗ್ರೆಸ್ ಮುಖಂಡರಾದಂತಹ ಅಭಿ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲ ಯುವ ಜನತೆಗೂ ಹಾಗೂ ಎಲ್ಲ ಪಬ್ಲಿಕ್ಕು ಸ್ವಲ್ಪ ಸಹಾಯ ಮಾಡಲಿ ಅಂತೇಳಿ ಕೇಳ್ಕೊಂತೀನಿ.
ತಾಲೂಕಿನ ಯುವಕರ ಶಕ್ತಿ, ನನ್ನ ಪ್ರೀತಿ ಅಣ್ಣ, ಅಣ್ಣದ ಹುಟ್ಟುಹಬ್ಬದ ವಿಶೇಷವಾಗಿ ಇವತ್ತು ಮಂಚನಹಳ್ಳಿ ನವೀನ್ ಅವರ ನೇತೃತ್ವದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಸಿಪಾನಿ ಆಶ್ರಮದಲ್ಲಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆಲ್ಲ ನಮ್ಮಂಥ ಯುವಕರಿಗೆ ಶಕ್ತಿಯಾಗಿ ಅಣ್ಣ ನಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊತೀನಿ. ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಇವತ್ತು ನಮ್ಮ ಅಭಿಯಣ್ಣ ಅವ್ರದ್ದು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡಲಿ. ಇದೇ ಥರ ಅವರು ಫ್ಯೂಚರಲ್ಲಿ ಲೈಫಲ್ಲಿ ಬೆಳ್ಕೊಂಡು ಹೋಗಲಿ. ನಾವು ಅವ್ರದ್ದು ಅಪ್ಕಮಿಂಗ್ ಅತ್ತಿಬೆಲೆಯಲ್ಲಿ ಕೌನ್ಸಿಲರ್ ಆಗಿ ನೋಡ್ಬೇಕಂತ ತುಂಬ ಆಸೆ ಇದೆ. ಅದೇ ಥರ ಅವ್ರು ಬೆಳ್ಕೊಂಡು ಹೋಗ್ಲಿ ಅಂತ. Thank you.
ನನ್ನ ಪ್ರೀತಿಯ ಅಣ್ಣನಾದ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ನಾನು ಯಾವಾಗೂ ನಿಮ್ಮ ಜೊತೆಯಲ್ಲಿ ಇದೇ ಥರ ಇರ್ತೀನಿ, ಕಷ್ಟ ಸುಖಕ್ಕೆ ಭಾಗಿಯಾಗ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.